ಎಸ್, ಇನ್ನು ಮುಂದಿನ ಸುದ್ದಿ, ಹಳ್ಳಿ ಹಳ್ಳಿಯಲ್ಲಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನ ಸಂಸದ Tejaswi Surya ನೀಡಿದ್ದಾರೆ. ಇನ್ನು ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದಂತಹ ಸಂಸದ Tejaswi Surya, ಇಡೀ ಬಿಜೆಪಿ ನಾಗಮಂಗಲ ಜನತೆಯೊಂದಿಗಿದೆ, ಧೈರ್ಯವಾಗಿ ಗಣಪತಿ ಹಬ್ಬವನ್ನು ಆಚರಿಸಿ ತಪ್ಪಿಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕೇ ಹೊರತು ಅಮಾಯಕರ ವಿರುದ್ಧವಲ್ಲ. ಗಲಭೆಗೊಳಗಾದವರ ವಿರುದ್ಧ ಪ್ರಕರಣ ದಾಖಲಿಸುತ್ತಾ ಹೋದರೆ ಹಳ್ಳಿ ಹಳ್ಳಿಯಲ್ಲಿಯೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. Tejaswi Surya ಅವರು ಹೇಳೋದು ಒಂದೇ, ನಾವು ಹೇಳೋದು ಒಂದೇ. ಅಮಾಯಕರ ಮೇಲೆ ಪ್ರಕರಣ ದಾಖಲು ಮಾಡಿದರೆ ತಪ್ಪಾಗುತ್ತೆ. ಯಾರು ತಪ್ಪು ಮಾಡಿದ್ದಾರೆ ಅವರ ಮೇಲೆ ಪ್ರಕರಣ ದಾಖಲಾಗಲಿ, ಅವರು ಮುಸ್ಲಿಮರೇ ಆಗಿರಲಿ ಹಿಂದೂಗಳೇ ಆಗಿರಲಿ. ಮೊದಲು ಮುಸ್ಲಿಮರು ಹಿಂದೂಗಳ ಮೇಲೆ ಕಲ್ಲೆಸೆದರೆ, ಹಿಂದೂಗಳ ಮೇಲೆ ಹಲ್ಲೆಗೆ ಬಂದರೆ, ಹಿಂದೂ ದೇವಾಲಯಕ್ಕೆ ಕಲ್ಲು ಹೊಡೆದರೆ ಅದು ಮುಸ್ಲಿಮರ ತಪ್ಪಾಗುತ್ತೆ. ಆದರೆ ಅವರನ್ನು ಪ್ರಚೋದನೆಗೆ ಹಿಂದೂಗಳು ಅವರನ್ನು ಪ್ರಚೋದನೆಗೆ ಒಳಪಡಿಸಿದರೆ ಅದು ಹಿಂದೂಗಳ ತಪ್ಪಾಗುತ್ತೆ. ಆದರೆ ಮೊದಲು ಯಾರು ಪ್ರಚೋದನೆಗೆ ಒಳಪಡಿಸ್ತಾರೋ, ಮೊದಲು ಯಾರು ಪ್ರಚೋದನೆಯನ್ನು ಕೊಡ್ತಾರೋ ಅವನೇ ತಪ್ಪಿಸ್ತಾ ಹೊರತು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ನೀಡಿದವನು ಎಂದೂ ಕೂಡ ತಪ್ಪು ಮಾಡಲ್ಲ, ಅವನು ತಪ್ಪಿಸ್ತಾನೂ ಅಲ್ಲ. ಯಾಕಂದರೆ ಆತನು ಆತ್ಮರಕ್ಷಣೆಗಾಗಿ ಹೋರಾಟ ಮಾಡ್ತಾನೆ ಹೊರತು ಹೋರಾಟದ ಉದ್ದೇಶದಿಂದ ಆತ ಹೋರಾಟ ಮಾಡುವುದಿಲ್ಲ. ಮೊದಲು ಯಾರು ಇವರೊಂದಿಗೆ ಪ್ರಚೋದನೆಯನ್ನು ನೀಡಿದ್ದು ಅದನ್ನು ಮೊದಲು ಸರ್ಕಾರ ಎಲ್ಲರ ಮುಂದೆ ಇಡಬೇಕು. ಯಾಕೆಂದರೆ ಪ್ರಚೋದನೆ ಮಾಡಿದವನಿಗೆ ಪ್ರತಿಕ್ರಿಯೆ ನೀಡಲೇಬೇಕಾಗುತ್ತೆ, ಆತ್ಮರಕ್ಷಣೆಗಾಗಿ ಆತನ ವಿರುದ್ಧ ಹೋರಾಟ ಮಾಡಲೇಬೇಕಾಗುತ್ತೆ. ಯಾವನೋ ಬಂದು ನಮ್ಮ ಮನೆ ಮೇಲೆ ಕಲ್ಲು ಎಸಿತಾನಂದ್ರೆ ಯಾಕಪ್ಪ ಕಲ್ಲು ಎಸಿತಾ ಇದೆಯಾ ಅಂತ ಈ ಥರ ಕಿವಿ ಬಾಯಿ ಮುಚ್ಕೊಂಡು ಕೂಡೋಕ್ಕಾಗಲ್ಲ. ಅವನು ಕಲ್ಲು ಎಸೆದ್ರೆ ನಾವು ಕೂಡ ಇನ್ನೂ ಎರಡು ಕಲ್ಲು ಎಸಿಬೇಕಾಗತ್ತೆ. ಯಾಕಂದರೆ ನಮ್ಗೆ ಆತ್ಮರಕ್ಷಣೆ ಅದು ತಪ್ಪಲ್ಲ, ಆತ್ಮರಕ್ಷಣೆಗಾಗಿ ಹೋರಾಟ ಮಾಡೋದು ತಪ್ಪಲ್ಲ. ಯಾಕೆಂದರೆ ಭಾರತದಲ್ಲಿ ಉಳಿದುಕೊಂಡು ಈ ರೀತಿ ಹಿಂದೂಗಳು ಒಂದು ಹಬ್ಬ ಆಚರಣೆ ಮಾಡ್ಕೊಳ್ಳೋದ್ರಲ್ಲಿ ಈ ರೀತಿಯ ಕೆಲವೊಂದು ಕ್ರಿಮಿಗಳು ಈ ರೀತಿಯ ಆಟವನ್ನು ನಡೆಸ್ತಾ ಇದ್ದಾರೆ. ಈ ಆಟ ನಡೆಯಲ್ಲ. ಕಾಂಗ್ರೆಸ್ನವರು ಇದಕ್ಕೆ ಆಸ್ಪದವನ್ನು ಕೊಡಬಾರ್ದು. ಆದಷ್ಟು ಬೇಗ ಯಾರೇ ಕಿಡಿಗೇಡಿಗಳಿರಲಿ ಆದಷ್ಟು ಬೇಗ ಅವ್ರನ್ನ ಬಂಧಿಸಬೇಕು. ಇಲ್ಲಾಂದ್ರೆ ಏನು Tejaswi Surya ಹೇಳ್ತಿದಾರಲ್ಲ, ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಮಾಡಿ. ಯಾಕಂದ್ರೆ ಅಮಾಯಕರ ವಿರುದ್ಧ 100 ಜನ ಕ್ರಿಮಿನಲ್ಗಳು ಮಿಸ್ ಆದರೆ ನಡೆಯುತ್ತೆ, ಆದರೆ ಒಬ್ಬ ಅಮಾಯಕನು ಎಂದೂ ಕೂಡ ಜೈಲು ಪಾಲಾಗಬಾರ್ದು. ಯಾಕಂದರೆ ಅಮಾಯಕನು ಜೈಲು ಪಾಲಾದರೆ ನ್ಯಾಯಾಂಗ ವ್ಯವಸ್ಥೆಗೂ ಬೆಲೆ ಇರಲ್ಲ, ಪ್ರಜಾಪ್ರಭುತ್ವಕ್ಕೂ ಬೆಲೆ ಇರಲ್ಲ. ತಪ್ಪು ಮಾಡಿದವರು ಒಂದು ವೇಳೆ ಮಿಸ್ ಆಗಲಿ, ಆದರೆ ಅಮಾಯಕರು ಎಂದೂ ಕೂಡ ಜೈಲಿಗೆ ಹೋಗಬಾರ್ದು ಅನ್ನೋ ಅವ್ರಿಗಂತ ಗತಿ ಬರಬಾರ್ದು. ಆದರೆ ಹಾಗಂತ ಅಮಾಯಕರನ್ನ ಬಿಡಬೇಕು ಅಂತಲ್ಲ, ಅಮಾಯಕರನ್ನ ಒಂದಿಲ್ಲ ಮಾರನೇ ದಿನ ಆದರೂ ಹಿಡಿದು ಶ್ರೀಕೃಷ್ಣನ ವಾಸಕ್ಕೆ ಕಳಿಸಲೇಬೇಕು ಸರ್ಕಾರ. ಹಾಗಾಗಿ ಕಲ್ಲು ತೂರಿದವರು ಯಾರು, ಗಲಾಟೆ ಮಾಡಿದವರು ಯಾರು, ಅವರ ಮೇಲೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು. ಯಾಕಂದರೆ ಅವರು ಇವಾಗ ನೀವು ಶಿಕ್ಷೆ ತಗೊಳ್ಳಿಲ್ಲ ಅಂದರೆ ಮುಂದಿನ ವರ್ಷ ಮತ್ತೆ ಗಣೇಶ ಚತುರ್ಥಿಯಲ್ಲಿ ಬರ್ತಾರೆ, ಮತ್ತೆ ಕಲ್ಲು ತೂರಾಟ ಮಾಡ್ತಾರೆ, ಮತ್ತೆ ನಾವು ಕೈ ಕಟ್ಕೊಂಡು ಕೂಡೋಕ್ಕಾಗಲ್ಲ.
ಯಾರೇ ಇರಲಿ ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಇಲ್ಲ ಅಂದರೆ ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಬಿಜೆಪಿಗರು, ನೋಡಬೇಕು. ಅದು ಬಿಜೆಪಿಗರ ಜವಾಬ್ದಾರಿ ಅಲ್ಲ, ಕಾಂಗ್ರೆಸ್ನವರು ಕೂಡ ಇದಕ್ಕೆ ವಿರೋಧ ಮಾಡಬೇಕು. ಯಾಕೆ ನಿಮಗೆ ಹಿಂದೂಗಳು ಓಟ್ ಹಾಕಿ ಗೆಲ್ಸಿಲ್ವಾ ಕಾಂಗ್ರೆಸ್ನವರಿಗೆ? ಕಾಂಗ್ರೆಸ್ದವ್ರಿಗೆ ಹಿಂದೂಗಳು ಓಟ್ ಹಾಕಿದಾರೆ ತಾನೆ. ಅಷ್ಟೊಂದು ಏನು ಹೀನಾಯವಾಗಿ ಹೇಳಿಕೆಗಳನ್ನ ಕೊಡ್ತಿದ್ದೀರಿ. ಸಣ್ಣ ಘಟನೆ ಸಣ್ಣ ಘಟನೆ, ಯಾವುದಾದ್ರೂ ಮಸ್ಜಿದ್ ಮೇಲೆ ಕಲ್ಲು ಹಾಕಿದಾಗ ಹಿಂದೂಗಳ ವಿರುದ್ಧ FIR ಆಗುತ್ತೆ ಒಂದೇ ದಿನದಲ್ಲಿ. ಇವರೆಲ್ಲ ಇವ್ರ ಮೇಲೆ ಕಲ್ಲುಗಳನ್ನು ಹಾಕಿದರೆ ಏನೂ ಆಗಲ್ಲ ಅಂದರೆ ನಿಮ್ಗೆ ಹಿಂದೂಗಳು ಓಟ್ ಹಾಕಿಲ್ವಾ ಕಾಂಗ್ರೆಸ್ನವರಿಗೆ? ಕಾಂಗ್ರೆಸ್ನವರು ಅಷ್ಟೇ, ಬಿಜೆಪಿಗರು ಅಷ್ಟೇ. ಯಾವ ಸಮುದಾಯದ ಮೇಲೆ ಅನ್ಯಾಯ ನಡೆದಿದೆಯೋ ಆ ಸಮುದಾಯದ ಪರ ನಿಲ್ಲಬೇಕು. ಅದು ಮುಸ್ಲಿಮರೇ ಇರಲಿ, ಹಿಂದೂಗಳೇ ಇರಲಿ.